ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಈಗೊಂದು ನಿಮಗೆ ವಿಶೇಷವಾದಂಥ ಶೂಲಿನಿ ಮಂತ್ರ ಯಂತ್ರ ಎರಡು ಇದೆ. ಈ ಶೂಲಿನಿ ಮಂತ್ರದಿಂದ ನೀವು ಎಲ್ಲ ಕಾರ್ಯಗಳದು ಮಾಡ್ಬೋದು. ಎಲ್ಲ ಕಾರ್ಯಗಳು ಅಂದರೆ ಶತ್ರು ಸಂಹಾರ ಮಾಡ್ಬೋದು, ಮತ್ತು ಒಳ್ಳೆಯದು ಮಾಡ್ಬೋದು, ಮತ್ತು ಇದರಿಂದ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡೋ ಅಂಥ ಒಂದು ಇದು ಯಂತ್ರ ಮಂತ್ರ ಎರಡು ಇದೆ. ಇದು ಭಾಳ ಅದ್ಭುತವಾದಂಥ ಕೆಲಸ ಆಗುತ್ತೆ. ಈ ಕೆಲಸ ಮಾಡಬೇಕು ಅಂದರೆ ನೀವು ಯಾವ ರೀತಿ ಮಾಡಬೇಕು, ಇದೊಂದು ಯಂತ್ರನ ನೀವು ಸಿದ್ಧಿ ಮಾಡ್ಕೋಬೇಕು. ಈ ಯಂತ್ರನ ಒಂದು ತಾಮ್ರದ ರೇಖಿನಲ್ಲಿ ಪಂಚ ಒಂದು ರೇಖಿನಲ್ಲಿ ಬರ್ಕೋಬೇಕು. ಈ ರೇಖಿನಲ್ಲಿ ಬರೆದ್ಬಿಟ್ಟು ಯಂತ್ರನ ಇದು ಯಾವ ರೀತಿಯಾಗಿದೆಯೋ ಅದೇ ರೀತಿಯಾಗಿ ಯಂತ್ರ ಬರೆದ್ಬಿಟ್ಟು ಇದಕ್ಕೆ ಪ್ರಾಣ ಪ್ರತಿಷ್ಠೆ, ಇದಕ್ಕೆ ಯಂತ್ರ ಬರೆದಾದ ಮೇಲೆ ಶುದ್ಧಿ ಮಾಡೋದು ಹೇಳಿದ್ದೀನಿ ನಿಮಗೆ. ಶುದ್ಧಿ ಮಾಡದೆ ಯಾವ ಕೆಲಸನೂ ಆಗೋದಿಲ್ಲ. ಯಂತ್ರನ ಶುದ್ಧಿ ಮಾಡಬೇಕು. ಯಾವ ರೀತಿ ಶುದ್ಧಿ ಅಂದರೆ ಇದನ್ನು ಹಾಲಲ್ಲಿ ಇಡಬೇಕು ಹತ್ತು ನಿಮಿಷ, ಮತ್ತು ಇದು ನಿಂಬೆ ರಸದಲ್ಲಿ ಹತ್ತು ನಿಮಿಷ ಇಡಬೇಕು, ಮತ್ತು ಇದನ್ನು ಇದು ತುಳಸಿ ರಸದಲ್ಲಿ ಹತ್ತು ನಿಮಿಷ ಇಡಬೇಕು, ತುಳಸಿ ರಸದಲ್ಲಿ ಹತ್ತು ನಿಮಿಷ ಇಡಬೇಕು, ಮತ್ತು ಕರಿ ತುಳಸಿ ರಸದಲ್ಲಿ ಹತ್ತು ನಿಮಿಷ ಇಡಬೇಕು. ಅದಾದ ನಂತರ ಎಲ್ಲ ತೊಳೆದು ತೊಳೆದು ಇಡಬೇಕು, ಹಂಗಂಗೆ ಹಾಕಬಾರ್ದು. ಅದಾದಮೇಲೆ ಅರಿಶಿನ ನೀರು ಆಯಿತು. ಮತ್ತು ಇದನ್ನು ತೊಳೆದುಬಿಟ್ಟು ಇದನ್ನು ನೀವು ಪನ್ನೀರಲ್ಲಿ ಹಾಕಬೇಕು. ಪನ್ನೀರಲ್ಲಿ ಹತ್ತು ನಿಮಿಷ ಆದ ನಂತರ ಇದನ್ನು ತಗೊಂಡು ಶುದ್ಧಿ ಮಾಡಬೇಕು. ಶುದ್ಧಿ ಅಂದರೆ ಬಟ್ಟೆ ತಗೊಂಡು, ಶುದ್ಧವಾದ ಬಟ್ಟೆ ತಗೊಂಡು ಶುದ್ಧವಾಗಿ ಒರೆಸ್ಬಿಟ್ಟು ಇದನ್ನು ಪ್ರಾಣ ಪ್ರತಿಷ್ಠೆ ಮಾಡ್ಕೋಬೇಕು. ಬರೆದಿರ್ತೀರಲ್ಲ, ಬರೆದಿದ್ದಾದ ಮೇಲೆ ಇದಕ್ಕೆ ನೀವು ಅಭಿಷೇಕ ಎಲ್ಲ ಆದ ನಂತರ ಇದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಬೇಕು. ಪ್ರಾಣ ಪ್ರತಿಷ್ಠೆ ಮಾಡಿಬಿಟ್ಟು ಇದನ್ನು ನೀವು ಒಂದು ತಟ್ಟೆ ಒಳಗೆ ಈ ಬುತ್ತಿನ ಹಾಕ್ಬಿಟ್ಟು ಅದನ್ನ ಮೇಲೆ ಇದನ್ನು ಯಂತ್ರ ಇಡಬೇಕು. ಯಂತ್ರನ ಇಟ್ಟಾದ ನಂತರ ನೀವು ಇದನ್ನು ಮಂತ್ರನ ಜಪಿಸ್ಬೇಕು. ಮಂತ್ರನ ಜಪಿಸ್ಬೇಕು. ಇದನ್ನು ಮಂತ್ರನ ಜಪಿಸುವಾಗ ನೀವು ಯಾವ ರೀತಿಯಾಗಿ ಮಂತ್ರ ಇದನ್ನು ಹೇಳ್ಬೇಕು ಅನ್ನೋದು ನಿಮಗೆ ಹೇಳ್ತೀನಿ ನಾನು. ಇದನ್ನು ಮಂತ್ರ ಹೇಳಾದ ನಂತರ ಈ ಮಂತ್ರ ಈ ರೀತಿಯಾಗಿದೆ. ಇದಾದ ನಂತರ ನೀವು ಏನು ಮಾಡಬೇಕು, ಮಂತ್ರ ಯಾವುದನ್ನ ಒಂದು ಕೆಲಸ ಮಾಡ್ತೀರಾ, ಯಾರಿಗೋ ಒಂದು ವಶೀಕರಣ ಮಾಡ್ತೀರಾ, ಯಾರಿಗೋ ಸ್ತಂಭನ ಮಾಡ್ತೀರಾ, ಯಾರನ್ನೋ ಉಚ್ಚಾಟನೆ ಮಾಡ್ತೀರಾ, ಯಾರನ್ನೋ ಮರಣ ಮಾಡ್ತೀರಾ, ಇಂತಹ ವ್ಯವಹಾರದಲ್ಲೆಲ್ಲ ನೀವು ಈ ಯಂತ್ರ ಈ ಮಂತ್ರನ ಯಂತ್ರನ ಮೇಲೆ ಇದನ್ನಿಟ್ಟು ನೀವು ಅದನ್ನು ಮಂತ್ರ ಜಪಿಸ್ಬಿಡ್ಬೇಕು. ಜಪಿಸಾದ ನಂತರ ಇದನ್ನು ನೀವು ಯಂತ್ರ ಯಾವ ಕಾರ್ಯ ಮಾಡಿದ್ರೂ ಒಂದು ಇದನ್ನು ಎಷ್ಟು ಸಾರಿ ಹೇಳ್ಬೇಕು ಅಂದರೆ ಇದನ್ನು ನೀವು ಒಂದು ಸಾವಿರ ಸತಿ ಹೇಳ್ಬೇಕು. ಸಾವಿರ ಸತಿ ಹೇಳಾದ ನಂತರ ನೀವು ಸಾವಿರ ಸತಿ ಆದ ನಂತರ ಸಿದ್ಧಿ ಆಗುತ್ತೆ. ಸಿದ್ಧಿ ಆದಮೇಲೆ ನೀವು ಯಂತ್ರದ ಮೇಲೆ ನೀವು ಯಾರಿಗೆ ಏನು ಕಾರ್ಯ ಮಾಡಿದ್ರೂ ನೀವು ಮ ಯಂತ್ರ ಬರೆದುಬಿಟ್ಟು ಅದ್ರ ಮೇಲೆ ಅವ್ರ ಹೆಸರನ್ನ ಬರೆದುಬಿಟ್ಟು, ಬರೆದಾದ ಮೇಲೆ ಅವರಿಗೆ ಕೆಟ್ಟ ಕೆಲಸ ಮಾಡಬೇಕು, ಒಳ್ಳೇದಾಗಿದೆ, ಒಳ್ಳೇದು ಮಾಡಬೇಕು, ಅವರಿಗೆ ಏನೋ ದೋಷ ಆಗಿದೆ, ಏನೋ ಒಳ್ಳೇದು ಮಾಡಬೇಕು, ಒಳ್ಳೆಯ ಕಾರ್ಯ ಆಗಬೇಕು, ದೋಷ ಇದೆ, ಅವ್ರಿಗೆ ಕಷ್ಟ ಇದೆ, ಅವರದು ಗಂಡ ಹೆಂಡತಿ ಸಮಸ್ಯೆ ಇದೆ, ಮನೇಲಿ ಬಾಧೆ ಇದೆ, ಅವರ ಆರೋಗ್ಯ ಸಮಸ್ಯೆ ಇದೆ, ಎಲ್ಲ ರೀತಿಯಲ್ಲೂ ಇದಕ್ಕೆ ಈ ರೀತಿಯಾಗಿದೆ. ಈ ಮಂತ್ರ ಎಲ್ಲ ಜಪಿಸಾದ್ಮೇಲೆ ನೀವು ಯಂತ್ರ ಮಾಡಿ ಕೊಡುವಾಗ, ಕಟ್ಟುವಾಗ ನೀವೇನು ಮಾಡಬೇಕು, ಇದಕ್ಕೆ ಹ್ಞೂ ನಸಿ ಮಸಿ ನಸಿ ಮಸಿ ಅಂತ ಜಪ ಮಾಡಬೇಕು. ಇದನ್ನು ಈ ಯಂತ್ರ ಬರೆದ್ಬಿಟ್ಟು ನೀವು ಕೈನಲ್ಲಿ ಇಟ್ಕೊಂಡು, ಅಂದರೆ ಮೇಲಿನ ಮಂತ್ರ ಜಪ ಮಾಡಿಬಿಡ್ಬೇಕು. ಜಪ ಮಾಡಿ ಒಂದು ಸಾವಿರ ಸತಿ ಜಪ ಆದ ನಂತರ ನೀವು ಮತ್ತೆ ಇದನ್ನು ಯಂತ್ರದ ಮೇ ಇಟ್ಕೊಂಡು ನಸಿ ಮಸಿ ನಸಿ ಮಸಿ ನಸಿ ಮಸಿ ಅಂತ ಹೇಳ್ಬೇಕು. ಅದನ್ನು ಒಂದು ಇಪ್ಪತ್ತೊಂದು ಸತಿ ನಸಿ ಮಸಿ ನಸಿ ಮಸಿ ಅಂತ ಹೇಳಾದ ನಂತರ ಇದು ನೀವು ಹೇಳ್ತಾ ಯಾವುದನ್ನು ನೀವು ಮಂತ್ರಿಸಿದ್ರೂ ಕೂಡ ಎಲ್ಲ ಸಕಲ ಕಷ್ಟಗಳನ್ನು ಕೂಡ ನಶಿಸಿ ಹೋಗ್ತವೆ. ನೀವು ಯಾವುದೇ ಕೆಲಸ ಮಾಡಿ ಅವ್ರಿಗೆ ಕೊಡೋದ್ರಿಂದನೂ ಅವರ ಸಕಲ ಕಷ್ಟಗಳು ನಶಿಸಿ ಹೋಗ್ತವೆ. ಇದರಿಂದ ಮತ್ತೆ ಇನ್ನೂ ಬಾಧೆ, ದೋಷಗಳು, ಭಯಗಳು, ಸಂಕಟಗಳು, ವಿಷ ವಿಷದ ಪ್ರಯೋಗಗಳು ಮೊದಲಾದವುಗಳೆಲ್ಲವೂ ಕೂಡ ಇದನ್ನು ನಸಿ ನಸಿ ಅನ್ನೋದಾದರೆ ಇದು ಎಂಥದ್ದು ಇದ್ರೂ ನಶಿಸಿ ಹೋಗುತ್ತೆ. ಮತ್ತು ಇನ್ಯಾವುದೋ ಮಾಂತ್ರಿಕ ಪ್ರಯೋಗ ಆಗಿರುತ್ತೆ, ಅವರಿಗೆ ಪ್ರಾಣ ಭಯ ಮಾಡಿರ್ತಾರೆ, ಅವ್ರಿಗೆ ಪ್ರಾಣ ಹೋಗೋಂಗೆ ಮಾಡಿರ್ತಾರೆ, ಮಾ ಅವರು ಸಾಯೋಂಗೆ ಮಾಡಿಬಿಟ್ಟಿರ್ತಾರೆ. ಮತ್ತು ಅವರು ಮಾಡಿರೋದನ್ನು ಇಲ್ಲ ನೀವು ಮಾಡಬೇಕು ಅಂತ ಅವ್ರಿಗೆ ಯಾರೋ ಶತ್ರುಗಳನ್ನ ಈ ರೀತಿಯಾಗಿ ನಮಗೆ ಯಾವಾಗೂ ಮಾಟ ಮಂತ್ರ ಮಾಡ್ತಾ ಇರ್ತಾರೆ, ಅವರಿಂದ ನಾವು ರಕ್ಷಣೆ ಆಗಬೇಕು ಅಂದರೆ ನೀವೇನು ಹೇಳಬೇಕು, ಯಾವ ರೀತಿ ಉಚ್ಚಾರಣೆ ಮಾಡಬೇಕು ಅಂದರೆ ಮಸಿ ನಸಿ ಮಸಿ ನಸಿ ಮಸಿ ನಸಿ ಅಂದರೆ ಕೆಟ್ಟದು, ಮಾ ಮಸಿ ಅಂದರೆ ನಸಿ, ಮಸಿ ನಸಿ ಅಂದರೆ ಇದು ಉಲ್ಟಾ ಪಲ್ಟಾ, ನಸಿ ಮಸಿ ಅನ್ನೋದು ಸೀದಾ, ಇದು ಉಲ್ಟಾ ಪಲ್ಟಾ ಮಂತ್ರ ಹೇಳೋದು. ಅದನ್ನು ನೀವು ಇದನ್ನು ತಿಳ್ಕೊಳ್ಳಿ. ಯಾವಾಗೂ ಇದು ಸ ನಾವು ಸರಿಪಡಿಸಿ ಇದು ಶಾಂತಿ ಮಂತ್ರ, ಯಾವುದೇ ಒಳ್ಳೇದು ಮಾಡೋ ಮಂತ್ರ ನಸಿ ಮಸಿ ಅಂತೀವಿ. ನಾವು ಕೆಟ್ಟದ್ದು ಮಾಡೋ ಮಂತ್ರ ಬಂದು ಮಸಿ ನಸಿ ಮಸಿ ನಸಿ ಎಂದು ನೀವು ಯಾರಿಗೇನ ಮಾಡಬೇಕಾದಾಗ ಮಸಿ ನಸಿ ಮಸಿ ನಸಿ ಅಂತ ಹೇಳಿದ್ರೆ ನೀವು ಚ ಇದೇ ರೀತಿಯಾಗಿ ಉಚ್ಚರಿಸಿ ಮಂತ್ರಿಸ್ತಾ ಇದ್ದರೆ ಸರ್ವವು ಎಲ್ಲ ಕಾರ್ಯಗಳನ್ನು ಕೇಡನ್ನು ಅವರಿಗೆ ಮಾರಣ ಮಾರಣವನ್ನು ಕೂಡ ನೀವು ಮಾಡ್ಬೋದು, ಮಾರಣ ಕೂಡ ಆಗುತ್ತೆ. ಮತ್ತು ಇದನ್ನು ಮಾರಣನೂ ಕೂಡ ಮಾಡ್ತಾ ಇದೆ. ಮತ್ತು ಇದೇ ರೀತಿಯಾಗಿ ನೀವು ನಸಿ ಮಸಿ ಅಂತ ಹೇಳ್ತಾ ಇದ್ದರೆ ಅದು ಒಳ್ಳೆಯದಾಗುತ್ತೆ, ಅವರು ಕ್ಷೇಮವಾಗಿರ್ತಾರೆ. ಮಸಿ ನಸಿ ಅಂದರೆ ಅವರು ದುಃಖವನ್ನು ಉಂಟು ಮಾಡ್ತಾ ಇದೆ ಇದು. ಇಂಥ ಒಂದು ಯಂತ್ರ. ಇದರಲ್ಲಿ ಮಂತ್ರ ಆದಮೇಲೆ ಎರಡು ನಾಲ್ಕು ಅಕ್ಷರಗಳು ಈ ರೀತಿಯಾಗಿ ಉಲ್ಟಾ ಪಲ್ಟಾ ಮಾಡಿಕೊಂಡು ಮಾಡೋದ್ರಿಂದ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ಇದರಲ್ಲಿ ಒಂದು ಇದು ಮಹಾ ಬಹಳ ಪವರ್ಫುಲ್ ಆದಂಥ ಶೂಲಿನಿ ಮಂತ್ರ. ಇದನ್ನು ನೀವು ಉಪಯೋಗ ಮಾಡೋದು ಯಾರು ನಿಮಗೆ ಶತ್ರುಗಳಾಗಿರ್ತಾರೋ ಅಂಥವ್ರಿಗೆ ಮಾತ್ರ ಇದನ್ನು ನೀವು ಮಸಿ ನಸಿ ಎನ್ನಿ. ಅವ್ರು ಮಾಡಿರೋದು ಮಾ ಪ್ರಯೋಗಗಳು ಮ ಮಸಿ ನಶಿಸಿ ಹೋಗಲಿ ಅಂತೇಳ್ಬಿಟ್ಟು ಅವ್ರನ್ನ ಮಸಿ ನಸಿ ಮಸಿ ನಸಿ ಎನ್ನಿ. ಒಳ್ಳೇದಾಗಬೇಕು ಅಂದರೆ ನಸಿ ಮಸಿ ಎನ್ನಿ. ಈ ರೀತಿಯಾಗಿ ನೀವು ಮಾಡೋದ್ರಿಂದ ನಿಮಗೆ ನಿಮ್ಮ ಕಾರ್ಯಗಳು ನೀವೇ ಸರಿಪಡಿಸ್ಕೊಂಡು ನಿಮ್ಮ ಕಷ್ಟಗಳನ್ನ ನೀವು ಪರಿಹಾರ ಮಾಡ್ಕೋಬೋದು. ಇಂಥದ್ದೊಂದು ಇದು ಶೂಲಿನಿ ಮಂತ್ರ. ಈ ಶೂಲಿನಿ ಮಂತ್ರದಿಂದ ನಿಮ್ಮ ಕಷ್ಟ ಯಾರು ಪಡ್ತಿದ್ದೀರೋ ಅಂಥವ್ರಿಗೆಲ್ಲ ಇದು ನಿಮ್ಮನ್ನು ರಕ್ಷಣೆ ಮಾಡುತ್ತೆ. ನೀವು ಏನೇ ಮಾಡಿದ್ರೂ ಕೂಡ ಬರೀ ನಿಮಗೆ ಒಂದು ನಿಂಬೆಹಣ್ಣು ತಗೊಂಡು ನಿಮಗೇನೋ ಒಂದು ಕಷ್ಟ ಬಂದಿರುತ್ತೆ, ಏನೋ ನಿಮಗೆ ದೇಹದಲ್ಲಿ ಶೂಲೆ ಉಂಟಾಗಿರುತ್ತೆ, ಆವಾಗ ನಿಂಬೆಹಣ್ಣು ಇಲ್ಲ ತೆಂಗಿನಕಾಯಿ ತಗೊಂಡು ನಿಮಗೆ ನಿಮ್ಮ ಇದನ್ನು ತಗೊಂಡು ನಸಿ ಮಸಿ ಅಂತ ಅಂದ್ಕೊಂಡು ನಿವಾಳಿಸ್ತಾ ಇದ್ದರೆ ಅದು ಎಷ್ಟೋ ನಿಮಗೆ ಗುಣಕಾರಿಯಾಗುತ್ತೆ, ಅದು ನಶಿಸಿ ಹೋಗುತ್ತೆ. ನೀವು ಒಂದು ತೆಂಗಿನಕಾಯಿ ತಗೊಂಡು ನಿವಳಿಸ್ಕೊಂಡು ಮೈಗೆಲ್ಲ ಅದು ಎಲ್ಲಿ ನೋವಿದೆಯೋ ಅಲ್ಲಿ ಟಚ್ ಮಾಡಿಕೊಂಡು ತಲೆ ಸುತ್ತಬಿಟ್ಟು ತವಳೆ ಉಲ್ಟಾ ಸೀದಾ ಈ ರೀತಿಯಾಗಿ ಒಂಬತ್ತು ಸತಿ ಸೀದಾ ಒಂಬತ್ತು ಸತಿ ಉಲ್ಟಾ ನಿವಳಿಸ್ಕೊಂಡು ನಸಿ ಮಸಿ ನಸಿ ಮಸಿ ಅಂತ ಅಂದ್ಕೊಂಡು ಇದನ್ನು ನಿವಳಿಸ್ಕೊಂಡು ತಗೊಂಡೋಗಿ ಮೂರು ದಾರಿ ಸೇರಿರೋ ಜಾಗದಲ್ಲಿ ನೀವು ಹೊಡೆದ್ರಿ ಅಂದರೆ ಅದು ನಿಮಗೆ ಸಿದ್ಧಿಯಾಗಿ ನಿಮ್ಮಲ್ಲಿರುವಂಥ ದೋಷ ನಿವಾರಣೆ ಆಗುತ್ತೆ. ಮತ್ತು ಮಸಿ ನಸಿ ಅಂದ್ಬಿಟ್ಟು ನಿಮ್ಮ ಶತ್ರುಗಳು ನಿಮಗೆ ಅವರು ತುಂಬ ಕಾಟ ಕೊಡ್ತಿದ್ದಾರೆ ಅಂದಾಗ ನೀವೇನು ಮಾಡ್ತೀರಾ, ಅವ್ರಿಗೆ ಕಷ್ಟ ಬರಬೇಕು ಅಂದಾಗ ಮಸಿ ನಸಿ ಅಂದ್ಬಿಟ್ಟು ನಿಂಬೆಹಣ್ಣು ತಗೊಂಡೋಗಿ ಒಂದು ಅವ್ರಿಗೆ ತೊಂದರೆ ಕೊಡಬೇಕು, ಅವ್ರಿಗೆ ಕಷ್ಟ ಆಗಬೇಕು, ನಮಗೆ ತುಂಬ ಕಷ್ಟ ಕೊಟ್ಟಿದ್ದಾರೆ ಅವರು ಅನುಭವಿಸ್ಲಿ ಅಂದರೆ ನೀವು ಅದು ಅವರು ಮಾಡಿದರೆ ನಾವು ಮಾಡುತ್ತಿದ್ದೀವಿ ಅನ್ನೋದು ತಪ್ಪಾಗುತ್ತೆ. ಅದರಿಂದ ಏನೋ ನಿಮ್ಮ ಅವ್ರು ಮಾಡಿರೋದು ಪರಿಹಾರ ಆಗಬೇಕಲ್ವಾ. ಇವಾಗ ಅವ್ರು ಹೊಡಿತಾ ಇರ್ತಾರೆ ಅಂತ ನಾವು ಹೊಡೆಸ್ಕೊಳಕ್ಕಾಗೋದಿಲ್ಲ. ಆದ್ದರಿಂದ ನಾವು ಅವ್ರು ಮಾಡಿರೋದನ್ನು ರಿವರ್ಸ್ ಹೊಡಿಬೇಕು ಅಂದಾಗ ಈ ರೀತಿಯಾಗಿ ನೀವೇನು ಮಾಡ್ತೀರಾ, ಒಂದು ನಿಂಬೆಹಣ್ಣು ತಗೊಳ್ಳಿ, ಒಂದು ನಿಂಬೆಹಣ್ಣು ಇಲ್ಲಾಂದರೆ ಒಂದು ಮೊಟ್ಟೆನೋ ತಗೊಂಡು ಏನು ಮಾಡ್ತೀರಾ, ಇದನ್ನು ಅವ್ರ ಹೆಸ್ರು ಬರ್ಕೊಳ್ಳಿ, ಅವರು ಯಾರ ಹೆಸರು ಇಲ್ಲಾಂದರೆ ನಿಮ್ಮ ವ್ಯಾಧಿ ಹೆಸರು, ನಿಮಗೆ ಚೆಳುಕೋ ಪೋಟೋ ಏನೋ ಒಂದು ಬಂದಿರುತ್ತೆ, ಆ ಹೆಸ್ರನ್ನ ಇದು ನಶಿಸಿ ಹೋಗಲಿ, ಇದು ಮ ಇದು ನಿಮ್ಮ ದೇಹದಲ್ಲಿರುವಂಥ ವ್ಯಾಧಿ ಮ ಮಸಿಸಿ ಹೋಗಲಿ, ಅದು ಮರಣವಾಗಲಿ, ನಿಮ್ಮ ದೇಹದಲ್ಲಿರುವಂಥ ವ್ಯಾಧಿ, ನಿಮ್ಮ ದೇಹದಲ್ಲಿರುವಂಥ ದುಷ್ಟಶಕ್ತಿ ಏನೇ ಇದ್ರೂ ಅದು ಮ ಮಸಿಸಿ ಹೋಗಲಿ ಅಂತ ಹೇಳ್ಬಿಟ್ಟು ಒಂದು ನಿಂಬೆಹಣ್ಣು ತಗೊಂಡು ಅದನ್ನು ಮಸಿ ನಸಿ ಮಸಿ ನಸಿ ಅಂದ್ಕೊಂಡು ನಿಮ್ಮ ದೇಹಕ್ಕೆಲ್ಲ ಟಚ್ ಮಾಡಿಕೊಂಡು ನಿವಳಿಸ್ಕೊಂಡು ಇದನ್ನು ತಗೊಂಡೋಗಿ ಒಂದು ಜಾಲಿ ಗಿಡಕ್ಕೆ ಕಟ್ಬಿಡಿ.
ಕಟ್ಬಿಟ್ರಿ ಅಂದರೆ ನಿಮ್ಮ ದೇಹದಲ್ಲಿರೋಂಥ ದುಷ್ಟ ವ್ಯಾಧಿಗಳು, ದುಷ್ಟ ಶಕ್ತಿಗಳು ಈ ರೀತಿಯಾಗಿ ಆಗುತ್ತೆ. ಮತ್ತು ಇದಾದ ಮೇಲೆ ಇನ್ನೊಂದು ರೀತಿ ಮಾಡ್ಕೊಳ್ಳಿ. ಇದೇ ರೀತಿಯಾಗಿ ನಿಮ್ಗೆ ಯಾರೋ ದುಷ್ಟಶಕ್ತಿ ಪ್ರಯೋಗ ಮತ್ತು ಮಂತ್ರಿಕ ಪ್ರಯೋಗ, ಮಾಟ ಮಂತ್ರ ಮಾಡಿರ್ತಾರೆ, ದೇಹದಲ್ಲಿ ಕಾರು ಕಾ ಆರೋಗ್ಯ ಸರಿ ಇರೋದಿಲ್ಲ, ಮತ್ತು ಯಾವ ಕೆಲಸನೂ ನಮ್ಗೆ ಕೈಗೂಡಿ ಬರಲ್ಲ ಅನ್ನುವಾಗ ಇದೇ ರೀತಿಯಾಗಿ ಒಂದು ಅಷ್ಟಮಿನಲ್ಲೋ ಅಮಾವಾಸ್ಯೆನಲ್ಲೋ ಹುಣ್ಣಿಮೆನಲ್ಲೋ ಭಾನುವಾರ ಮಂಗಳವಾರ ಇಂಥ ದಿವಸದಲ್ಲಿ ಒಂದು ಮೊಟ್ಟೆ ತಗೊಳ್ಳಿ. ಮೊಟ್ಟೆ ತಗೊಂಡು ಅದಕ್ಕೆ ಕಪ್ಪು ಬಣ್ಣ ಚೆನ್ನಾಗಿ ಬಳಿದ್ಬಿಡಿ. ಕಪ್ಪು ಬಣ್ಣ ಅಂದರೆ ಕಪ್ಪು ಕಾಡಿಗೆ ಇರುತ್ತಲ್ಲ, ಆ ಕಾಡಿಗೆನ ಮೊಟ್ಟೆಗೆಲ್ಲ ಕಪ್ಪುಗ ಬಳಿದ್ಬಿಡಿ. ಬಳಿದ್ಬಿಟ್ಟು ಆ ಯಾರು ಯಾವುದು ನಿಮಗೆ ಆರೋಗ್ಯ ಸಮಸ್ಯೆ ಆಗಿದೆಯೋ ಆ ಆರೋಗ್ಯ ಸಮಸ್ಯೆಯನ್ನು ಇಲ್ಲಿ ಬರಿಬೇಕು. ಇಂಥ ಬಾಧೆ ಆಗಿದೆ, ಇಂಥದ್ದಾಗಿದೆ, ಇದು ನನಗೆ ಸಂಪೂರ್ಣವಾಗಿ ಗುಣ ಆಗಬೇಕು ಅಂತ ಹೇಳ್ಬಿಟ್ಟು ನೀವು ಆ ಮೊಟ್ಟೆಯನ್ನು ತಗೊಂಡೋಗ್ಬಿಟ್ಟು ಮೂರು ದಾರಿ ಸೇರಿರೋ ಜಾಗದಲ್ಲಿ ಒಡೆದ್ಬಿಟ್ಟು ತಿರುಗಿ ನೋಡ್ದಂಗೆ ಬರಬೇಕು. ಆವಾಗ ಅದು ದೂರ ಆಗುತ್ತೆ. ಇದು ನಮಗಿರೋಂಥ ವ್ಯಾಧಿಗಳನ್ನ ಮರಣ ಮಾಡೋದು, ನಮ್ಮ ವ್ಯಾಧಿಗಳನ್ನ ಮಾರಣ ಮಾಡೋದು ಇದು ಒಂದು ಮಸಿ ನಸಿ ಅನ್ನೋದು. ನೀವು ಈ ರೀತಿ ನಿಮಗೆ ಏನೇ ಕಾಯಿಲೆ ಬಂದಿದ್ರೂ ಅದ್ರ ಹೆಸರನ್ನ ಮೊಟ್ಟೆ ಮೇಲೆ ಬರಿಬೇಕು. ಇಂಥ ವ್ಯಾಧಿ, ಇಂಥ ಕಷ್ಟ ಅಂತ ಹೇಳಬೇಕು. ನಿಮಗೆ ಶತ್ರು ಆಗಿದ್ದರೆ ಅವ್ರ ಹೆಸರು ಬರೆದ್ಬಿಟ್ಟು ಅವ್ರು ಮಾಡಿರೋದು ಅವ್ರಿಗೆ ಉಲ್ಟಾ ಆಗಲಿ ಅಂತ ಹೇಳ್ಬಿಟ್ಟು ಅದನ್ನು ನೀವು ನೀವೇನು ಮಾಡಬೇಕು, ನೀರಿಗೆ ಹಾಕ್ಕೊಡ್ಬೇಕು, ಹರ್ಕೊಂಡೋಗೋ ನೀರಿಗೆ. ಅದು ಅವ್ರು ಮಾಡಿದರೆ ಅವರೇ ಅನುಭವ. ಅಂದರೆ ಸುಮ್ಮ ಸುಮ್ಮನೆ ಆದರೆ ನಿಮಗೆ ರಿವರ್ಸ್ ಆಗುತ್ತೆ. ಇದಂತೂ ಸತ್ಯ. ನಿಮಗೆ ತುಂಬ ಕಷ್ಟ ಕೊಟ್ಟಿದ್ದರೆ ಮಾತ್ರ ಇದನ್ನು ಮಾಡಿ ಮಾಡಿ ಈ ಮೊಟ್ಟೆನ ತಗೊಂಡೋಗಿ ಹರಿಯೋ ನೀರಿಗೆ ಹಾಕ್ಬಿಡ್ಬೇಕು, ಹೊಡ್ಕೊಂಡು ಹೋಗ್ಬೇಕು. ಆವಾಗ ಅವರು ಅದೇ ರೀತಿಯಾಗಿ ನಿಮ್ಮ ಕಷ್ಟ ಕೊಟ್ಟಿರೋರು ಅವರು ಹೋಗಿ ಎಲ್ಲೋ ಒಂದು ಕಡೆ ಸಿಕ್ಕ ತಗುಲಾಕೊಂತಾರೆ. ಆ ರೀತಿಯಾದಂಥ ಶಿಕ್ಷೆ ಆಗುತ್ತೆ. ನೀವು ಇದನ್ನು ಮಾಡ್ಕೊಳ್ಳಿ. ತುಂಬ ಸುರಕ್ಷಿತವಾದಂಥ ಇದೊಂದು ಯಂತ್ರ ಮಂತ್ರ, ಶೂಲಿನಿ ಮಂತ್ರನೇ ಅಂದ್ರೇ ಶೂಲಿನಿ, ಅಂತಹ ಪವರ್ಫುಲ್ ಆದಂಥ ಶೂಲಿನಿ ಮಂತ್ರ ಇದನ್ನು ಮಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಇದರಿಂದ ನಿಮಗೆ ತುಂಬ ಅನುಕೂಲ ಆಗುತ್ತೆ, ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ, ಇದರಿಂದ ನಿಮಗೆ ರಕ್ಷಣೆ ಸಿಗುತ್ತೆ. ನಿಮ್ಮ ದೇಹದಲ್ಲಿರೋ ಆರೋಗ್ಯ, ದುಷ್ಟಶಕ್ತಿಗಳು, ಮಾಟ ಮಂತ್ರಗಳು, ಶತ್ರುಗಳು ಮಾಡಿರೋಂಥ ಕುತಂತ್ರಗಳು ಎಲ್ಲ ನಶಿಸಿ ಹೋಗ್ತವೆ. ಇದನ್ನು ಮಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.